आर जी केसी वेणुगोपाल जी रणदीप सुरजेवाला जी जतरा मय्या जी डीकेश कुमार जी स्टेज पे सीनियर लीडर्स हमारे पार्टी के सब कार्यकर्ता मीडिया के हमारे मित्र आप सबका यहाँ बहुत-बहुत स्वागत नमस्कार वेलकम के मेले आजिन लागिरतकांत यल्ला गंड्याती गंडले मुकोंडरे हिरियरे कर्नाटक राज्य मूले मूले गिरदा बनिरतकांत पक्ष ने माध्यम मित्र ने तोड़ा कार्यक्रम के हमने कॉन्स्टिट्यूशन की रक्षा की संविधान की रक्षा की थी कड़क चुनाव संविधान रक्षण न माड़ दे संविधाना गुण सत्ता के अंदर न मारते हुए जो किताब है इसमें भारत की हजारों साल की विचारधारा है ಈ ಒಂದು ಪವಿತ್ರವಾದಂತಹ ಪುಸ್ತಕ ಏನಿದೆ ಈ ಪವಿತ್ರವಾದಂತಹ ಗ್ರಂಥದಲ್ಲಿ ಭಾರತ ದೇಶದ ಸಾವಿರಾರು ವರ್ಷಗಳ ಇತಿಹಾಸ ಅಡಗಿದೆ ಎಸ್ಮೇ ಮಹಾತ್ಮ ಗಾಂಧಿ ಅಂಬೇಡ್ಕರ್ ಜಿ ಜವಾಹರ್ಲಾಲ್ ನೆಹರು ಸರ್ದಾರ್ ಪಟೇಲ್ ಆವಾಜ್ ಅವಾರ್ಡ್ ಈ ಒಂದು ಪವಿತ್ರವಾದ ಗ್ರಂಥದಲ್ಲಿ ಮಹಾತ್ಮ ಗಾಂಧೀಜಿ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜವಾಹರ್ಲಾಲ್ ನೆಹರು ಜಿ ಅವರು ಸರ್ದಾರ್ ವಲ್ಲಭ ಪಟೇಲ್ ಅವರ ಧ್ವನಿ ನಮಗೆ ನಮಗ್ ಬರ್ತಾ ಇದೆ ನಾರಾಯಣ ಗುರು ನಾರಾಯಣಿ ಇನ್ಕೆ ಬಿ ಗ್ರಂಥದಲ್ಲಿ ಬಸವಣ್ಣ ಅವರ ಧ್ವನಿ ಪುಲೆ ಅವರ ಧ್ವನಿ ಎಲ್ಲರ ಧ್ವನಿ ಕೂಡ ಬರ್ತಾ ಇದೆ ಇಸ್ಕಿ ನೀ इसका फाउंडेशन वन मैन वन वोट इयोनदु पुक्तದ ಮೂಲಭೂತ ಅಡಿಪಾಯ ಏನಂತಂದ್ರೆ ಒಬ್ಬ ಮನುಷ್ಯನಿಗೆ ಒಂದೇ ಮತ ಅನಂತದೋ ಅಡಿಪಾಯ ہر ಹಿಂದೂಸ್ತಾನಿ ನಾಗರಿಕ کو یہ ಸಂವಿಧಾನ ایک वोट का अधिकार देता है प्रत्येक भारतीय ಪ್ರಜೆಯಗೂ ಕೂಡ ಈ ಸಂವಿಧಾನ ಪುಸ್ತಕದ ಮುಖಾಂತರವಾಗಿ ಒಂದೇ ಒಂದು ಮತದ ಹಕ್ಕು ಎಲ್ಲರಿಗೂ ಕೂಡ ಕೊಡುವಂತ ಮೋದಿ ಜಿ ಕಳೆದ ಚುನಾವಣೆಯಲ್ಲಿ ಬಿಜೆಪಿಯ ಮುಖಂಡರು ನರೇಂದ್ರ ಮೋದಿಜಿ ಅವರು ಅವರ ಪಕ್ಷದ ಕಾರ್ಯಕರ್ತರು ಈ ಒಂದು ಪವಿತ್ರವಾದಂತ ಗ್ರಂಥದ ಮೇಲೆ ಬೇರೆ ಬೇರೆ ರೀತಿಯ ಪ್ರಹಾರಗಳನ್ನ ಮಾಡಿದ್ದಾರೆ ಹಿಂದೂಸ್ತಾನ್ ಕಿ ಸಂಸ್ಥಾ ಆಕ್ರಮಣ ದೇಶದ ವಿವಿಧವಾದಂತ ಸಂಸ್ಥೆಗಳನ್ನ ಅದರ ಮೇಲೆ ಪ್ರಹಾರ ಮಾಡಿ ಈ ಒಂದು ಸಂವಿಧಾನನ ಸಂವಿಧಾನ ಷಡ್ಯಂತ್ರ ಪ್ರಯತ್ನ ಮಾಡಿದ್ರು ಪಿಚಲೆ ಚುನಾವಣೆ ಅಮಾರೇ ಸಾಮನೆ ಸವಾಲ ಉಳಿದ ಚುನಾವಣೆಯಲ್ಲಿ ನಮ್ಮೆಲ್ಲರ ಮುಂದೆ ಒಂದು ಪ್ರಶ್ನೆ ಉದ್ಭವಿಸಿತು ಲೋಕಸಭಾ ಕ चुनाव, चुनाव चुना हुआ उसके बाद महाराष्ट्र का चुनाव होता है लोकसभा चुनाव आ विधानसभा चुनाव आयु लोकसभा में हमारा गठबंधन महाराष्ट्र के चुनाव को जीतता है महाराष्ट्र लोकसभा चुनाव नम इंडिया मैत्रीकूट ಅಲ್ಲಿrತಕ್ಕಂತ ಚುನಾವಣೆಯಲ್ಲಿ ಜಯಲ ಸಾಧಿಸುತ್ತೆ. ಔರ್ ಫಿರ್ 4 ಮಹೀne ਬਾಾದ್ ಬಿಜೆಪಿ ಮಹಾರಾಷ್ಟ್ರ ಮೇ ವಿಧಾನ ಸಭೆ ಗೆದ್ದಿ. ಆದಾದ ನಂತರ 4 ಕೇವಲ 4 ದಿನಗಳಲ್ಲಿ ಬಿಜೆಪಿ ಅಲ್ಲಿ ವಿಧಾನ ಸಭೆಯ ಚುನಾವಣೆಯಲ್ಲಿ ಗೆಲುವನ್ನ ಸಾಧಿಸುತ್ತೆ. ಆಶ್ಚರ್ಯಜನಕ ನತೀಜಾ تھا۔ ಇವತ್ತು ಅದರ ಪರಿಣಾಮ ಏನಾಗಿನೆ? हमने पता लगाया, तो पता लगा कि 1 ಕೋಟಿ नए वोटरों ने वोट किया विधानसभा में इवतना फल पत्र हेन विधानसभा चुनाव जन मतदान एक करोड़ नए लोग जिन्होंने लोकसभा में अपना वोट नहीं डाला था जादू से ये विधानसभा में वोट डालने निकला कॉटी जन लोकसभा ಚುನಾವಣೆಯಲ್ಲಿ ಯಾರು ಮತ ಹಾಕಿರ್ಲಿಲ್ಲೋ ಆ ಜನ 1 ಕೋಟಿ ಜನ ಹೊರತಾಗಿ ಭಾರತದಲ್ಲಿ ನಡೆಂತಾ ವಿಧಾನ ಪರಿಷತ್ತಿನ ಚುನಾವಣೆಯಲ್ಲಿ ಮತದಾನ ಮಾಡತಕ್ಕಂತದ್ದನ್ನು ನಾವು ಗಮನಿಸಿದ್ದೇವೆ. और जहां भी नए वोटर आए वहां पर बीजेपी ಚುನಾವಣೆಗೆ. अबរ ನೇರವಾದಂತ ಪ್ರತಿಫಲ ಏನಾಗುತ್ತೆ ಅಂತಂದ್ರೆ ಆ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷ ಜಯಲಸತಿಸುತ್ತೆ. हमारे गठबंधन के वोट कम नहीं हुए. ನಮ್ಮ ಒಂದು ಮೈತ್ರಿಯ ಫಲಿತಾಂಶದಲ್ಲಿ ನಮ್ಮ ಮತಗಳ ಸಂಖ್ಯೆಯಲ್ಲಿ ಯಾವುದೇ ಒಂದು ಕೂಡ ಕಡಿಮೆ ಆಗಿಲ್ಲ ಜಿತನೆ ಹಮೆ ಲೋಕಸಭಾ ಚುನಾವಣೆಯಲ್ಲಿ ಎಷ್ಟು ಮತಗಳು ನಮ್ಗೆ ಸಿಕ್ಕಿತ್ತು ವಿಧಾನಸಭೆಯ ಚುನಾವಣೆಯಲ್ಲಿ ಕೂಡ ನಮ್ಗೆ ಅಷ್ಟೇ ಮತ ಸಿಕ್ತು ಅವ್ರು ಸಾರಿಗೆ ಸಾರಿಗೆಜೆಪಿ ಖಾತೆ ಮೇಗ ಆದ್ರೆ ಹೊಸದಾಗಿ ಏನೇ ಮತಗಳನ್ನ ಪಟ್ಟಿಗೆ ಸೇರಿಸಿದ್ರು ಆ ಎಲ್ಲ ಮತಗಳು ಕೂಡ बीजेपी पक्षाದ ತಕ್ಕೆಗೆ ಪೋಸ್ಟ್ ಆಗಿ हमने डिसाइड किया कि कुछ ना कुछ दान निकाला है आवತ್ತು ನಾವು ತಿರ್ಮಾನ ಮಾಡಿದ್ವಿ ಈ ಒಂದು ಚುನಾವಣೆಯ ಪ್ರಕ್ರಿಯೆಯಲ್ಲಿ ಏನೋ ಒಂದು ಸಂದೇಹಸ್ಪಲವಾದಂತ ವಿಷಯ ಇದೆ ಅಂತ ಹೇಳಿ ಕರ್ನಾಟಕ್ ಮೇ ہماری ಜೋ ಸರ್ವೇಸ್ تھی ہماری ಜೋ पोलिंग थी हमें 16 15 या 16 सीट टेरी थी ನಮಗೆ ಕರ್ನಾಟಕ ರಾಜ್ಯದಲ್ಲಿ

9ನೇ ಕೇಳುವಾಗಿದ್ದು तो हमने सवाल पूछने शुरू किए ಆಗ ನಾವು ಪ್ರಶ್ನೆ ಮಾಡಕ್ಕೆ ಪ್ರಾರಂಭ ಮಾಡ್ವಿ क्या सचमुच हम एसी का हारे ना वो ಎಲ್ಲ ಇತ್ತಂತದ ಚುನಾವಣೆಗಳು ಈ ಕಾರಣದಿಂದ ನಾವು ಸೋತಿದ್ದ ಚುನಾವಣಾ ಯೋಕ್ಷಾೋಟ ಲಿಸ್ಟ್ માંગತೆ تھے ಎಲೆಕ್ಟ್ರಾನಿಕ್ ಸಾಫ್ಟ್ ಕಾಪಿ वोटर लिस्टಕ್ಕೆ ಬಂತತೆ ಅವರು मना कर देते ನಾವು ಚುನಾವಣೆ ಆಯೋಗದಲ್ಲಿ ಮನವಿ ಮಾಡ್ತಾ ಇದ್ವಿ ನಮ್ಗೆ ಡಿಜಿಟಲ್ ಕಾಪಿ ಕೊಡಿ ನಮ್ಮ ಮತದಾರರ ಪಟ್ಟಿ ಯಾವಾಗಲೂ ಮನವಿ ಚುನಾವಣೆ ಆಯೋಗ ಮಾಡ್ತಾ ವಿಡಿಯೋಗ್ರಾಫಿ ಇದ್ದ ಕಾನೂನು ಬದಲ ಅಂಕಿಯ ಮತದಾರರ ಪಟ್ಟಿನ ನಾವು ಮನವಿ ಮಾಡಿದ್ರೆ ಅದನ್ನ ನಿರಾಕಾರ ಮಾಡಿ ಅದನ್ನು ಬದಲಾಯಿಸ್ಬಿಟ್ಟಿದ್ದಾರೆ

ನಮ್ಮ ವಿಶ್ಲೇಷಣೆಯನ್ನು ನಾವು ಪ್ರಾರಂಭ ಮಾಡ್ತವಿ ಬೆಂಗಳೂರು ಸೆಂಟ್ರಲ್ ಕೆ ಲೋಕಸಭಾ ಮತ್ತು उसमें हमने एक विधानसभा चुनी ಮಹಾದೇವಪುರ ಬೆಂಗಳೂರು ಕೇಂದ್ರ ಬೆಂಗಳೂರು ಸೆಂಟ್ರಲ್ನ ಲೋಕಸಭೆ क्षेत्रದಲ್ಲಿ ಒಂದು ವಿಧಾನಸಭೆಯ ಕ್ಷೇತ್ರವಾದಂತ ಮಹಾದೇವಪುರ ಕ್ಷೇತ್ರದ ಫಲಿತಾಂಶವನ್ನು ನಾವು ವಿಶ್ಲೇಷಿಸುತ್ತೇವೆ और आपने मेरा कल प्रेस कॉन्फ्रेंस देखा होगा उसमें हमने 100% ಸಾಬೀತ್ कर दिया है कि इलेक्शन कमीशन

ಮಹಾದೇವಪುರ ಮತಕ್ಷೇತ್ರದಲ್ಲಿ ಆರೂವರೆ ಲಕ್ಷ ಮತಗಳಿವೆ ಉಸ್ಮೆಸೆ ಏಕ್ ಲಾಖ ಲಾಕ್ಸೋ ಪಚಾಸ್ ಅದರಲ್ಲಿ ಒಂದು ಲಕ್ಷ ಇನ್ನೂರ ಐವತ್ತು ಮತಗಳನ್ನ ಇವತ್ತು ಆಗಿದೆ ಅಂತ ಹೇಳಿ ಘಂಟಾ ಘೋಷವಾಗಿ ಹೇಳ್ತೀನಿ ಮತ ಮೇಕ್ ಚೋರಿ ಕ್ಯಾ ಅದರ ಅರ್ಥ ಏನಂತಂದ್ರೆ ಆರು ಮತಗಳಲ್ಲಿ ಒಂದು ಮತನ ಇವ್ರು ಕಳ್ತನ ಅಂತ ಹೇಳಿ ತರೀಕೆಸೆ ಐದು ವಿಧಗಳಲ್ಲಿ ಈ ಮತಗಳ ಕಳ್ತನ ಆಗಿದೆ ಡೂಪ್ಲಿಕೇಟ್ ಅನೇಕ ಬಾರ್ ವೋಟಿಂಗ್ ದ್ವಿಪ್ರತಿಯ ಮತದಾರ ಏನು ಪಟ್ಟಿ ಇರ್ತದೆ ಅದರಲ್ಲಿ ಒಬ್ಬ ಮತದಾರ ಹಲವಾರು ಬಾರಿ ಅವರ ಹೆಸರು ಮತ ಪಾಂಚ್ ಬಂತು ಅಲಕ್ ಪೋಲಿ ಬೂತ್ ಮೇ ವೋಟ್ ಡಾಲ್ ರಹಾ ನಾಲಕ್ ನಾಲಕ್ ಕೋ ಐದು ಮತಗಟ್ಟೆಗಳಲ್ಲಿ ಅವ ರೋಗಿ ಮತದಾನ ಮಾಡ ಬರ್ತಾ ಇದ್ದಾರೆ ಐಸೆ ತಕರೀಬನ್ 12000 ವೋಟರ್ ಈ ರೀತಿ ಅದಂತದ್ದು ಸರ್ ಸಮಾರವಾಗಿ 12000 ಮತಗಳು ಇವತ್ತು ನಾವು ಕಂಡಿರ್ತೇವೆ ಫೇಕ್ ಅಂಡ್ ಇನ್ವ್ಯಾಲಿಡ್ ಅಡ್ರೆಸ್ ಮತ್ಲಬ್ ಇದಕ್ಕೆ ಪತಾ ನಹಿ ಹೈ ಯಾ ಫಿರ್ ಜೀರೋ ನಂಬರ್ ಅಡ್ರೆಸ್ ಹೈ ನಕಲಿ ಆದಂತ ವಿಳಾಸಗಳಲ್ಲಿ

ಆ ಒಂದು ಕೊಠಡಿಯ ಮನೆಯಲ್ಲಿ ನಲವತ್ತು ಐವತ್ತು ಎಂಬತ್ತು ಜನವಾಸ ಇದ್ದಾರೆ ಮುಂಡೆ ಜಾತೇ ವಾಪೆ ಕೊಹ್ನಿ ಅಲ್ಲಿ ನಾವು ನಮ್ಮ ಜನರ ಚಡ್ಸಿದಂಥ ಸಂದರ್ಭದಲ್ಲಿ ಅಲ್ಲಿ ನಾವು ಪರೀಕ್ಷೆ ಮಾಡ್ದಂತ ಸಂದರ್ಭದಲ್ಲಿ ಅಲ್ಲಿ ನಮ್ಗ್ ಯಾರು ಕೂಡ ಸಿಗ್ಲಿಲ್ಲ ಅವ್ ಭಕ್ತ ಮಾಡಿ ಪಿ ಜೆ ಟೀಕಾ ಅಲ್ಲಿ ಯಾರಿದಾರಂತಂದ್ರೆ ಅಲ್ಲಿರ್ತಕ್ಕಂಥದ್ದು ಪಿ ಜೆ ಪಿ ಪಕ್ಷದ ಒಬ್ಬ ನಾಯಕ ಇನ್ ವ್ಯಾಲಿಡ್ ಫೋಟೋ ಚಾರ್ ಹಜಾರ್ ವಾಟ್ಸ್ ಫೋಟೋ ಹೈನಿ ಫೋಟೋ ಕೆಲವೊಂದು ಮತದಾರರ ಗುರುತಿನ ಚೀಟಿಯಲ್ಲಿ ಮತದಾರರ ಈ ನಾವು ನೋಡಿದ್ದೇವೆ ಭಾವಚಿತ್ರ ಹಸಾರ ತೀರ್ ಮತ್ತೆ ಅದರ ಜೊತೆಗೆ ವಿಶೇಷವಾಗಿ ಸುಮಾರು ಮೂವತ್ತೆರಡು ಸಾವಿರ ಪ್ರಕರಣಗಳಲ್ಲಿ ಮತದಾರರ ಪಟ್ಟಿಯಲ್ಲಿ नमूने आरನಲ್ಲಿ ಏನು ನೂತನವಾಗಿ ಮತಾನ ಹಾಕೋಬೇಕು ಅದರಲ್ಲಿ ನಾವು ಅವ್ಯವಹಾರ ಕಂಡಿದ್ದೇವೆ ಫಾರ್ಮ್ 6 ಫಸ್ಟ್ ಟೈಮ್ वोटर्सಕ್ಕೆ ہوتی ہے नमूने आर ಇದರ್ಥ ಚುನಾವಣೆಯ ಪ್ರಕ್ರಿಯೆಯಲ್ಲಿ ಅದು ನೂತನವಾಗಿ ಮತಾನ ಮಾಡೋನೋಸ್ಕರ ಮಿಷನ್ ಮಾಡತಕ್ಕಂತ नमूನೆ 34000 ऐसे लोग हैं जिनकी आयु किसी की 90 साल किसी की 80 81 82 34000 ಈ ರೀತಿಯಾದಂತ ಜನ ಇದ್ದಾರೆ ಯಾರ ವಯಸ್ಸು ತೊಂಬತ್ತೈದು ವರ್ಷ ಆಗಿದೆ ತೊಂಬತ್ ವರ್ಷ ಆಗಿದೆ ಎಂಬತ್ತೈದು ವರ್ಷ ಆಗಿದೆ ಈ ಸಾವಿರ ಜನ ಆಗಿದ್ದಾರೆ ಎಲೆಕ್ಷನ್ ಕಮಿಷನ್ ಬಿಜೆಪಿ ನೇ ಜೋಡಿಕೆಯ ಈ ರೀತಿಯಲ್ಲಿ ಈ ಮಾದರಿಯಲ್ಲಿ ಬಿಜೆಪಿ ಪಕ್ಷ ಮತ್ತೆ ಚುನಾವಣೆ ಆಯೋಗ ಒಂದು ಲಕ್ಷ ಮತಗಳ ಕಣತನ ಮಾಡತಕ್ಕಂಥದ್ದು ನಾವು ನೋಡುತ್ತೇವೆ डुप्लीकेट वोटर्स में एक व्यक्ति कर्नाटक में वोट देता है उसके बाद उत्तर प्रदेश में वोट देता है नकली मतदार नाव नोड़ी नकल मे मतदार कर्नाटक राज्य मत आते हैं महाराष्ट्र यूपी राज्य मत देने का अधिकार उसको बेंगलोर में है लखनऊ में है वाराणसी में है ಅಲಗ್ ಅಲಗ್ ಜೋಟ್ ಮತದಾನ ಮಾಡುವಂತ ಹಕ್ಕು ಈ ವ್ಯಕ್ತಿಗೆ ಬೆಂಗಳೂರಿನಲ್ಲಿದೆ ಲಖನೌ ನಲ್ಲಿದೆ ಈ ದೇಶದ ವಿವಿಧ ವಿವಿಧ ಭಾಗಗಳಲ್ಲಿ ಮತದಾನ ಮಾಡಂತಹ ಹಕ್ಕನ್ನ ಈ ವ್ಯಕ್ತಿ ಕೊಟ್ಟಿದ್ದಾರೆ ಮುಂಚೆ ಎಲೆಕ್ಷನ್ ಕಮಿಷನ್ ಮಾಡ್ತಾ ನನ್ನತ್ರಿಂದ ಇವತ್ತು ಚುನಾವಣೆ ಆಯೋಗ ಪ್ರಮಾಣ ಪತ್ರ ಕೇಳ್ತಾ ಇದಾರೆ ಮುಂಚೆ और ನನಗೆ ಕೇಳ್ತಾ ಇದ್ದಾರೆ ನಿಮ್ಮ ಮುಂದೆ ಬಂದು ಪ್ರಮಾಣ ಮಾಡಿ ಅಂತ ಹೇಳಿ ನಾನು ಪಾರ್ಲಿಮೆಂಟ್ کے سامنے پارلیمنٹ کے اندر اٹھ گیا ہوں ನಾನು اس ಸಂವಿಧಾನ کے کے سامنے اٹھ گیا ہوں اس پر ہاتھ ڈال کے ووٹ لیا ہے اور اس پہ ہاتھ ڈال کے اٹھ لیا ہے ನಾನು ಸಂಸد भवनದಲ್ಲಿ ಪ್ರತಿಜ್ಞೆ ಮಾಡಿದಿನಿ ಸಂಸدನಲ್ಲಿ ಪ್ರತಿಜ್ಞೆ ಮಾಡ್ದಿನಿ ಈ ಸಂವಿಧಾನದ ಮೇಲೆ ನಾನು ಪ್ರತಿಜ್ಞೆ ಮಾಡ್ದಿನಿ ನಾನು ನುಡಿಯಂತದ್ದೆಲ್ಲ ಸತ್ಯ ಅಂತ ಪ್ರತಿಜ್ಞೆ ಮಾಡ್ತೇನೆ اور આજ जब हिंदुस्तान की जनता हमारे डेटा को लेकर इलेक्शन कमीशन की वेबसाइट पर सवाल पूछनी है तो इलेक्शन कमीशन ने अपना वेबसाइट बंद कर दिया इवतु नम्मा ದೇಶದ ప్రజಗಳು ನಮ್ಮ ಒಂದು ಪತ್ರಿಕಾ ಗೋಷ್ಟಿ ನೆರನಂತರ ಚುನಾವಣಾ ಆಯೋಗನ ವೆಬ್ಸೈಟ್ ಅಲ್ಲಿ ಪ್ರಶ್ನೆ ಮಾಡಕ್ಕೆ ಪ್ರಯತ್ನ ಮಾಡಿದ್ರೆ ಚುನಾವಣಾ ಆಯೋಗನ ವೆಬ್ ಮಧ್ಯಪ್ರದೇಶ ರಾಜಸ್ಥಾನ ಬಿಹಾರ ಕೇ ವೆಬ್ಸೈಟ್ बंद कर दिए इवतु ಬೇರೆ ಬೇರೆ ರಾಜ್ಯಗಳ ವೆಬ್ಸೈಟ್ ಚುನಾವಣಾ ವೆಬ್ಸೈಟ್ ಬಿಹಾರ ಚುನಾವಣೆ ವೆಬ್ಸೈಟ್ ಬಂದ್ ಮಾಡಿದ್ದಾರೆ ಕೂಗಿ ಹಿಂದೂಸ್ತಾನಿ ಜನತಾ ಶುರು ಢಾಚಾ ಕಲಾಪ್ ಯಾಕಂತಂದ್ರೆ ಅವ್ರಿಗೆ ಮನವರಿಕೆ ಆಗಿದೆ ಭಾರತ ದೇಶದ ಪ್ರಜೆಗಳು ಈ ಒಂದು ವಿಷಯದ ಕೇಳ್ಕೊಂಡು ಪ್ರಶ್ನೆ ಮಾಡಕ್ಕೆ ಪ್ರಾರಂಭ ಮಾಡಿದ್ರೆ ಅವರ ಒಂದು ನಾಟಕ ಏನ್ ಆ ನಾಟಕ ಮುಗಲೋಗ್ ಬಂದಿದೆ

ಇವತ್ತೇನು ನೀವು ರೆಕಾರ್ಡಿಂಗ್ ಮಾಡ್ತಿರ ಮತಕಟ್ಟೆಗಳಲ್ಲಿ ಆ ರೆಕಾರ್ಡಿಂಗ್ ಮಾಡ್ತಾ ಅಂತ ಮಾಹಿತಿ ನಮಗೆ ಕೊಡಿ ಅಂತ ಹೇಳಿ ಅವರು ನನಗೆ અમે දෙಂಗೆ ತಾವೆ ಸಾಬೀತ್ कर लेंगे कि सिर्फ एक सीट नहीं चोरी हुई है ಇವತ್ತಿನ ಮಾಹಿತಿ ನಮಗೆ ಕೊಟ್ರೆ ನಾವು ಸಾಬೀತ್ ಮಾಡ್ತೋರ್ತೀವಿ ಇಲ್ಲಿ ಒಂದು ಮತ ಇಲ್ಲಿ ಒಂದು ಸೀಟಿನ ಕಳ್ತಾದಾಗಿದೆ ಅಂತ ಹೇಳಿ ಆಕ್ಷನ್ ಆಫ್ ಕರ್ನಾಟಕ میں ಕರ್ನಾಟಕ میں نہیں चोरी हुई है पूरे हिंदुस्तान में सीटें चोरी हुई है ಈ ಕಳ್ತಾಣ ಕೇವಲ ಕರ್ನಾಟಕ ರಾಜ್ಯದ ಒಂದರಲ್ಲೇ ಅಲ್ಲ ಭಾರತ ದೇಶಾದ್ಯಂತ ಪೂರ್ತಿ ಈ ರೀತಿಯಾಗಿ ಮತಗಳ ಕಳ್ತಾಣ ಆಗಿದೆ ಎಲೆಕ್ಷನ್ ಕಮಿಷನ್ ಬಿಜೆಪಿ ಎಲೆಕ್ಷನ್ ಕಮಿಷನ್ ಸಂವಿಧಾನ ಇವತ್ತು ಎಲೆಕ್ಷನ್ ಇವತ್ತು ಚುನಾವಣೆ ಆಯೋಗ ಏನಿದೆ ಬಿಜೆಪಿ ಅವರ ಪರವಾಗಿ ನಿಂತಿದೆ ಎಲೆಕ್ಷನ್ ಕಮಿಷನ್ ಏನಿದೆ ಇವತ್ತು ಸಂವಿಧಾನದ ವಿರುದ್ಧವಾಗಿ ಇವತ್ತು ನಡ್ಕೋತಾ ಇದೆ ಕರ್ನಾಟಕ सीट चोरी की गई है एक लोकसभा को हमने जांच करके निकाला है मैं कह सकता हूं कि एक से ज़्यादा सीटें चोरी हुई है इवतु कर्नाटक साबी नूरक नूर ना आश्वासने कोनाटक राज्य पर्शी हल्क जो कॉन्स्टिट्यूशन का

हिंदुस्तान हिंदुस्तान के गरीब जनता पर आक्रमण कर रहे हैं कर्नाटक राज्य भारत देश ना बड़े जनर में आक्रमण और मैं उनसे कहना चाहता हूं अगर आप सोच रहे हो कि आप इस पर आक्रमण करके बचोगे तो फिर से सोचो नानूड़ा स्पष्ट वागू मार्ग के बचते संविधान मेले ಪ್ರಹಾರ ಮಾಡಿ ನೀವು ಯಶಸ್ವಿ ಆಗ್ತೀರಾ ಮತ್ತೊಮ್ಮೆ ಆಲೋಚನೆ ಮಾಡ್ಬೇಕು ಒಂದು ಮಾರ್ನಿಂಗ್ ಕೊಡ್ತೀವಿ ಟೈಮ್ ಲಗ ಮಗನ ಮಾತು ಪಕಡೆ ಸಮಯ ಬರುತ್ತೆ ಆದ್ರೆ ನಿಮ್ಗೆ ತಕ್ಕಂತ ಪಾಠಕ್ಕೆ ಒಬ್ಬೊಬ್ಬನ್ನ ಹುಡುಕಿ ನಿಮಗೆ ಪಾಠ ಕಲ್ಸ್ತೀವಿ क्योंकि आप अगर इस पर हमला करोगे तो हम आप पर हमला करेंगे पवित्र संविधान मेरे हल्ले मारते मेर वादी ना हो निम्बे हल्ले मारते हुए निम्बन गुरी मारते ये हिंदुस्तान की आवाज है ये और दो पवित्र वादता ग्रंथा इस देश के ध्वनि याद रखिए नरेंद्र मोदी 25 सीट की मार्जिन से प्रधानमंत्री हैं। ताऊ नेपुट्टो बेको ನರೇಂದ್ರ ಮೋದಿ ಅವರು ಕೇವಲ 25 ಸೀಟುಗಳಿಂದ ಇವತ್ತು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಾರೆ ಏಕ ಸೀಟ್ हमने दिखा दी कि चोरी हुई है उन भी करता था था सीख वो सीटನ ನಾವು ಸಾಬೀತ್ ಮಾಡ್ತೋಸಿವಿ ಕಲ್ಪತನ ಆಗಿರ ಆ ಸೀಟ ಅಂತ ಹೇಳಿ ಪಚ್ಚ ಸೀಟ್ ಓ 35000 ಯಾ ತಮ್ಮ ವೋಟೋ سے જીತೆ ہیں 25 ಸ್ಥಾನಗಳನ್ನು আৰু 34000 ತಿನ್ನ ಕಣೆಯ ಅಂತ್ಯದಲ್ಲಿ ಇವ ಜಯ ಸಾಧಿಸುತ್ತಿರೋದು ನಾವು ನೋಡಿದೆ. ಅದರಮೇಲೆ ಎಲೆಕ್ಟ್ರಾನಿಕ್ ಡೇಟಾ मिल جائے, हम साबित कर देंगे कि हिंदुस्तान का प्रधानमंत्री चोरी करके प्रधानमंत्री बना है. ಇವತ್ತು ನಮಗೆ ಸರಿಯಾಪತ್ತ ಮಾರ್ತಿ ಕೊಟ್ರೆ ನಾವು ಸಾಕ್ಷಿ ಆ ತೋರ್ತೀವಿ ಈ ದೇಶದ ಪ್ರಧಾನಮಂತ್ರಿ ಕಳ್ಳತನ ಮಾಡಿ ಪ್ರಧಾನಮಂತ್ರಿ ಆಗಿಪತ್ತರು. پورے ದೇಶಕ್ಕೆ ಈ ಸવાલ પૂછನ ಚಾಹಿಯೇ ಕಿ ইলেকಷನ್ ಕಮಿಷನ್ ಎಲೆಕ್ಟ್ರಾನಿಕ್ ಡೇಟಾ ವಿಡಿಯೋಗ್ರಾಫಿ ಡೇಟಾಡಿಯೋಗ್ರಾಫಿ ಕ್ಯೂನಿಂಗ್ ಇವತ್ತು ಪೂರ್ತಿ ದೇಶ ಒಕ್ಕೊಳನಿಂದ ಪ್ರಶ್ನೆ ಮಾಡಬೇಕಾಗಿದೆ ಚುನಾವಣೆ ಆಯೋಗ ಡಿಜಿಟಲ್ ರೆಕಾರ್ಡ್ ನ ಮತ್ತೆ ರೆಕಾರ್ಡಿಂಗ್ಗಳನ್ನ ವಿಡಿಯೋ ರೆಕಾರ್ಡಿಂಗ್ ನ ಯಾಕೆ ಕೊಡ್ತಾ ಇಲ್ಲ ಅಂತ ಹೇಳಿ ಆಪೋಸಿಷನ್ ಮಗ ಅಕೇಲ ನೈ ಬೋಲ್ರ ನಾನು ವಿರೋಧ ಪಕ್ಷದ ನಾಯಕನಾಗಿರ್ಬೋದು ಆದರೆ ನಾನು ಒಬ್ಬೊಟ್ಟಿಗನಾಗಿ ಮಾತಾಡ್ತಾ ಇಲ್ಲ ಹಿಂದೂಸ್ತಾನ್ ಕಿ ಸಾರಿ ಕಿ ಸಾರಿ ರಾಜನೈತಿಕ ಆಪೋಸಿಷನ್ ಕಿ ಪಾರ್ಟಿಯ ಈ ಸವಾಲ್ ಪೂಜೆ ಈ ದೇಶದ ಎಲ್ಲಾ ರಾಜಕೀಯ ಪಕ್ಷಗಳು ಕೂಡ ನಮ್ಮ ಜೊತೆ ನಿಂತು ಇದನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ ಅವ್ರ ಎಲೆಕ್ಷನ್ ಕಮಿಷನ್ ಕೋ ಏಕದಮ್ ಈ ಡೇಟಾ ಹಮಾರೆ ಹವಾಲೆ ಕರ್ದೇನಾ ಚಾಹಿಯೇ ಅದೇ ರೀತಿಯಲ್ಲಿ ಚುನಾವಣಾ ಆಯೋಗ ಈ ಕೂಡಲೇ ಈ ಎಲ್ಲಾ ಮಾಹಿತಿಗಳನ್ನ ಬಹಿರಂಗ ಪಡಿಸಬೇಕು ಅಂತ ಹೇಳ್ತೇನೆ ಕರ್ನಾಟಕ ಡೇಟಾ ನಿಕಾಲ ಕ್ರೈಮ್ ಕರ್ನಾಟಕ ರಾಜ್ಯದಲ್ಲಿ ನಾವು ತೆಗೆದಿರ್ತಕ್ಕಂಥ ಮಾಹಿತಿ ಒಂದು ದೊಡ್ಡ ಕುತಂತ್ರದ ಸಾಕ್ಷಿಯ ಗುಡ್ಡ ನಿಂತಿದೆ ಆರು ತಿಂಗಳ ಕಾಲಾವಧಿ ಆಗಿದೆ ನಮ್ಗೆ ಮಾಹಿತಿನೆಲ್ಲ ಸಂಗ್ರಹ ಮಾಡದಕ್ಕೋಸ್ಕರ ಇತರ ಬಡ ಕಾಗದ ಕಾನೂನು ಏಳಡಿ ಎತ್ತರದ ಕಾಗದಗಳ ಪತ್ರಗಳ ಪೇಪರ್

ಭಾರತ ದೇಶದಲ್ಲಿ ನಡೆದಿರ್ತಕ್ಕಂಥ ಚುನಾವಣೆಗಳಲ್ಲಿ ಇರ್ತಕ್ಕಂಥ ಮತಪಟ್ಟಿಗಳು ಇದಕ್ಕೆ ಸಾಕ್ಷಿಯಾಗಿವೆ ಪ್ರತಿಯೊಂದು ಇವತ್ತು ನಾವು ಯಾರದೇ ಪ್ರಶ್ನೆ ಮಾಡಿದ್ರು ಕೂಡ ಅವರು ಈ ಸಾಕ್ಷಿನ ನಾಶ ಮಾಡತಂತ್ರದಲ್ಲಿದ್ದಾರೆ ಅವರು ಕ್ರೈಮ್ ಬಡ ಈ ರೀತಿಯಾದಂತಹ ಕುತಂತ್ರನ

ನೀವೇನಾದ್ರೂ ನಮ್ಗೆ ಮಾಹಿತಿನ ಕೊಟ್ಟಿಲ್ಲ ಅಂದ್ರೆ ನೇರವಾಗಿ ಹೇಳ್ತಾ ಇದ್ದೀವಿ ಒಂದು ಕ್ಷೇತ್ರ ಅಲ್ಲ ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ನಾವು ಈ ಮಾಹಿತಿನ ಸಂಗ್ರಹ ಮಾಡಿ ಬಹಿರಂಗ ಮಾಡ್ತೀವಿ ಪೇಪರ್ ಕಾಪಿಯ ಹೇಸ್ ನಮ್ಮ ಹತ್ರ ಮಾಹಿತಿ ಇದೆ ಇದ್ರ ಬಗ್ಗೆ ನೀವು ಯಾವುದೇ ಕಾರಣಕ್ಕೂ ಬಚ್ಚಿಡಕಾಗಲ್ಲ ಮುಚ್ಚಿಡಕ್ಕಾಗಲ್ಲ ಅವ್ರಹಿಸ್ ನೀವು ಸುಮ್ಮನೆ ಕೂಡಿರಕ್ಕೆ ಸಾಧ್ಯವಿಲ್ಲ ಏಕನ ಏಕ ದಿನ आपको ओपोजिशन का सामना करना पड़ेगा ಅಂತ ಅಲ್ಲ ಒಂದಲ್ಲ ಒಂದು ದಿನ ನೀವು ವಿರೋಧ ಪಕ್ಷಗಳನ್ನ ಎದುರಿಸಲೇಬೇಕಾಗುತ್ತದೆ ಅಂತ ಹೇಳ್ತೀನಿ ಈ ಸಂದರ್ಭದಲ್ಲಿ ಆನ್ ಆಫೀಸರ್ ಕೋ ಔರ್ ইলেকશન కమిಷನರ್ ಕೋ ಈ baat ಅಚ್ಚೆಕರೆ سمجھಲೇ ನಿನ್ನಿ ಚಾಯೆ ಚುನಾವಣಾ ಆಯೋಗದ ಪ್ರತಿಯೊಬ್ಬ ಅಧಿಕಾರಿಗೆ ಅವರ ಮುಖ್ಯಸ್ಥರಿಗೆ ಪ್ರತಿಯೊಬ್ಬರಿಗೂ ಕೂಡ ಈ ವಿಷಯ ಮನವರಿಕೆ ಆಗಬೇಕು ಅಂತ ಹೇಳ್ತೀನಿ ಯಾவே एक लोकसभा चोरी की गई है चुनाव फलतांश ये क्रिमिनल कर्नाटक की जनता के, के खिलाफ एक क्रिमिनल कर्नाटक राज्य जनता विरोध अपराधी ये तो कर्नाटक की सरकार को इस क्राइम का इन्वेस्टिगेशन करना चाहिए और एक्शन दिया जाना चाहिए कर्नाटक राज्य सरकार ಈ ಒಂದು ಅಪರಾಧದ ವಿರುದ್ಧವಾಗಿ ತನಿಖೆ ನಡೆಸಬೇಕು ಜನಕ್ಕೆ ನ್ಯಾಯ ಕೊಡಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ ಕಮಿಷನ್ ಹಸ ಹೋಗೋಕ್ ಡಾಲ ಸವಾಲ್ ಇವತ್ತು ಯಾವ ಚುನಾವಣಾ ಅಧಿಕಾರಿಗಳಿದ್ದಾರೆ यार सैकड़ों 5000 10000 15000 ಮತಗಳನ್ನು ಇವತ್ತು ಮತದಾರರ ಪಟ್ಟಿಗೆ ಸೇರಿಸಿದ್ದಾರೆ ಅವರೆಲ್ಲರನ್ನೂ ಕೂಡ ಇವತ್ತು ಪ್ರಶ್ನೆ ಮಾಡಬೇಕಾಗಿದೆ ಔರ್ ಮಾಧೇವಾಪುರ ಕಿ ಸಚ್ಚೈ ನಿಕಾಲ್ನಿ ಚಹಿಯೇ ಮತ ಮಾಧೇವಾಪುರ ಚುನಾವಣೇಲಿ ನಿರ್ದತ್ತಾ ವಾಸ್ತವಾಂಶನಾ ಹೊರಕ್ಕೆ ಬಿಡಬೇಕಾಗಿದೆ मैं आप सबका दिल से धन्यवाद करता हूं कि आप कांग्रेस पार्टी के कार्यकर्ता जिनके खून में इस संविधान का डीएनए है ನಾನು ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಮನಸ್ಪೂರ್ವಕವಾದಂತಹ ಧನ್ಯವಾದ ಬಯಸ್ತೇನೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾದಂತಹ ತಾವೆಲ್ಲರೂ ಕೂಡ ತಮ್ಮ ರಕ್ತಗತವಾಗಿ ರಕ್ತದಲ್ಲಿ ಸಂವಿಧಾನದ ಡಿ ಎನ್ ತಮ್ಮೆಲ್ಲರಲ್ಲಿ ಕೂಡ ಇದೆ ಅಥವಾ ಯಾವ್ದು ಹೋಗಿ ಕರ್ನಾಟಕಕ್ಕೆ ಸರ್ಕಾರ ಚೋರಿಕೆಗೈತಿ ತಮಗೂ ಕೂಡ ನೆನಪಿರ್ಬೋದು ಈ ಹಿಂದೆ ಕರ್ನಾಟಕ ರಾಜ್ಯದ ಸರ್ಕಾರನ ಕೂಡ ಕಳ್ತನ ಮಾಡ ಚೋರಿಕಿಗೈತಿ कास सरकार तो। और मैं आपसे अब कह रहा हूं, 100 के साथ कि लोकसभा में चुनाव आगे बीजेपी की विचारधारा इस संविधान के खिलाफ बीजेपी इस संविधान विरोधवा और ये हिंदुस्तान के गरीब लोगों का किसानों का ಮಜೂರೋ ಕೋಟೆ ವ್ಯಾಪಾರಿಯ ಹತ್ಯಾರ ಇವತ್ತು ಈ ಸಂವಿಧಾನ ಈ ದೇಶದಲ್ಲಿರ್ತಕ್ಕಂಥ ಬಡವರು ಕಾರ್ಮಿಕರು ರೈತರು ಕೂಲಿ ವರ್ಗದವರು ಇವರೆಲ್ಲರ ಲಕ್ಷಣ ಇರ್ತಕ್ಕಂಥದ್ದು ಈ ಒಂದು ಪವಿತ್ರ ಪುಸ್ತಕ ಮಾತ್ರ ಅವ್ರ ಹರ್ ಕಾಂಗ್ರೆಸ್ ಪಾರ್ಟಿ ಕಾರ್ಯಕರ್ತ ನೇತ ಇಸ್ಕಿ ರಕ್ಷಾ ಕಲಿಗ ಮತ್ತೆ ಪ್ರತಿ ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಮುಖಂಡರು ಕಾರ್ಯಕರ್ತರು ತಾವೆಲ್ಲರೂ ಕೂಡ ಇದರ ರಕ್ಷಣೆಯನ್ನ ಮಾಡಬೇಕು ಅಂತ ಮನವಿ ಮಾಡ್ತೇನೆ ಅವ್ರ ಎಲೆಕ್ಷನ್ ಕಮಿಷನ್ ತೋ ಎಕ್ಸಾಮ್ ಹಿಂದೂಸ್ತಾನ್ ಕಿ ಸಾರಿಗೆ ಸಾರಿ ಎಲೆಕ್ಟ್ರಾನಿಕ್ ಪಿಚ್ಲೆ ದಸ್ ಚುನಾವಣೆ ಆಯೋಗ ಇವತ್ತು ಈ ದೇಶದಲ್ಲಿ ಕಳೆದ ಹತ್ತು ವರ್ಷದ ಮತದಾರರ ಪಟ್ಟಿನ ಈ ಕೂಡಲೇ ಬಿಡುಗಡೆ ಮಾಡಬೇಕು ಅಂತ ಆಗ್ರಹ ಮಾಡ್ತೇವೆ ಅದ್ರ ಜೊತೆಗೆ ಮತಗಟ್ಟೆಗಳಲ್ಲಿ ವಿಡಿಯೋ ರೆಕಾರ್ಡಿಂಗ್ ಕೂಡ ಬಹಿರಂಗಪಡಿಸಬೇಕು ಅಂತ ಹೇಳ್ತೇವೆ ತೋವೆ ಕ್ರಾಯಂ ಕೊಚುಮಾನೆ ಯುರೇನಾದರೂ ಈ ಮೈತಿನಾ ಹಂಜಿಲ್ಲ ಅಂತಂದ್ರೆ ಇವರೊಂದು ದೊಡ್ಡ ಅಪರಾಧಾನ ಬಜೆಟ್ ತಾಯಿರ ಅಂತ ಆಗುತ್ತೆ ਔರ್ ಬಿಜೆಪಿ ಕೋ ইলেকಷನ್ ಚೋರಿ ಕರ್ನೆಗೆ ಮದದ ಕರ್ನೆ ಮತ್ತೆ ಅದರ ಜೊತೆಗೆ ಚುನಾವಣಾ ಆಯೋಗ ಬಿಜೆಪಿ ಪಕ್ಷಕ್ಕೆ ಚುನಾವಣೆಯ ಮತಗಣ್ಣತನ ಮಾಡದಕ್ಕೆ ಸಹಕಾರ ಕೊಡ್ತಾ ಇದೆ ಅಂತ ಆಗುತ್ತೆ ಜೈ ಸಂವಿಧಾನ ಜೈ ಹಿಂದ್ ಜೈ ಸಂವಿಧಾನ